Bidar ರೌಂಡಪ್ಗೆ ಸ್ವಾಗತ. ನಾನು ರಾಣಿಕೋಟೆ. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನ. ಕಬ್ಬು ಬೆಳೆಗಾರರಿಗೆ ಸಕ್ಕರೆ ಕಾರ್ಖಾನೆಗಳಿಂದ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿರುವ ಉತ್ತರ ಕರ್ನಾಟಕ ಹೋರಾಟ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಾಗೇಶ್, ಪ್ರಸ್ತುತ ಉತ್ತರ ಕರ್ನಾಟಕ ಭಾಗದಲ್ಲಿ ಕಬ್ಬು ಬೆಳೆಗಾರರು ಮತ್ತು ಸರ್ಕಾರದ ನಡುವೆ ಸಂಘರ್ಷ ನಡೆಯುತ್ತಿದೆ. ಕಬ್ಬು ಬೆಳೆಗಾರರ ಬೇಡಿಕೆ ಏನೆಂದರೆ ಕಾರ್ಖಾನೆಗಳು ಉಳಿಸಿಕೊಂಡಿರುವ ಕಬ್ಬಿನ ಬಾಕಿ ಹಣವನ್ನು ನೀಡಬೇಕು ಮತ್ತು ಪ್ರಸ್ತುತ ವರ್ಷದಿಂದ ಕಬ್ಬು ಬೆಳೆಗಾರರಿಗೆ ಬೆಂಬಲ ಬೆಲೆಯನ್ನು ನೀಡಬೇಕು ಎಂಬುದು ರೈತರ ಆಶಯವಾಗಿದೆ. ಆದ್ದರಿಂದ ರಾಜ್ಯ ಸರ್ಕಾರ ಕೂಡಲೇ ಕಬ್ಬು ಬೆಳೆಗಾರರಿಗೆ 3500 ರೂಪಾಯಿಯನ್ನು ಬೆಂಬಲ ಬೆಲೆ ನೀಡಬೇಕೆಂದು, ಇಲ್ಲದಿದ್ದರೆ ಚಳಿಗಾಲದ ಅಧಿವೇಶನದ ಸಮಯದಲ್ಲಿ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಜೈ ಉತ್ತರ ಕರ್ನಾಟಕ. ನಾನು ನಾಗೇಶ್ ಗೋಲಶೆಟ್ಟಿ, ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಇಂದು ನಾನು ಬೀದರ್ದಲ್ಲಿರುವಂಥ ನಮ್ಮ ಉತ್ತರ ಕರ್ನಾಟಕ ಪತ್ರಿಕೆ ಹಾಗೂ TV ಚಾನೆಲ್ನ ಆಫೀಸಿಂದ ಮಾತಾಡ್ತಾ ಇದ್ದೇನೆ. ಪ್ರಸಕ್ತ ಜ್ವಲಂತ ಸಮಸ್ಯೆ ಏನು ಅಂತಂದರೆ, ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಕಬ್ಬು ಬೆಳೆಗಾರರು ಹಾಗೂ ಸರ್ಕಾರಗಳ ನಡುವೆ ಸಂಘರ್ಷ ನಡೀತಾ ಇದೆ. ಕಬ್ಬು ಬೆಳೆಗಾರರ ಬೇಡಿಕೆ ಏನು ಅಂತಂದರೆ, ಬಹುತೇಕ ಕಾರ್ಖಾನೆಗಳು ಕಳೆದ ವರ್ಷದ ಮತ್ತು ಅದಕ್ಕಿಂತ ಮುಂಚಿತವಾಗಿ ಸುಮಾರು 2-3 ವರ್ಷಗಳಿಂದ ಕಬ್ಬಿನ ಬಾಕಿಯನ್ನು ಉಳಿಸಿಕೊಂಡಿವೆ. ಅದನ್ನು ಬಾಕಿಯನ್ನು ಪಾವತಿ ಮಾಡಬೇಕು ಅನ್ನುವಂಥದ್ದು ಮತ್ತು ಈ ಪ್ರಸಕ್ತ 2024ರ ಹಂಗಾಮಿನ ಒಂದು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ಅನ್ನುವಂಥದ್ದು. ಇವೆರಡು ಬೇಡಿಕೆಗಳಿಗಾಗಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ, ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ವಿವಿಧ ಎಲ್ಲ ಸಂಘಟನೆಗಳ ಸಹಯೋಗದಲ್ಲಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಎಲ್ಲ ಕಾರ್ಖಾನೆಗಳ ಮಾಲೀಕರಿಗೆ 3500 ರೂಪಾಯಿ ಬೆಲೆಯನ್ನು ನಿಗದಿ ಮಾಡಲಿಕ್ಕೆ ಆದೇಶವನ್ನು ಮಾಡಬೇಕು ಮತ್ತು ಹಿಂದಿನ ಎಲ್ಲ ಬಾಕಿಯನ್ನು ಕೂಡ ಪಾವತಿಯನ್ನು ಮಾಡಬೇಕು ಅಂತ ತಿಳ್ಕೊಂಡು ಕಟ್ಟುನಿಟ್ಟಾಗಿ ಆದೇಶವನ್ನು ಮಾಡಿ ರೈತರ ಪರವಾಗಿ ಸರ್ಕಾರ ಇದೆ ಅನ್ನುವಂಥದ್ದನ್ನು ಸಾಬೀತು ಮಾಡಬೇಕು ಅನ್ನುವಂಥದ್ದು ನಮ್ಮ ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ವತಿಯಿಂದ ಸರ್ಕಾರಕ್ಕೆ ಮನವಿ ಇದೆ.
ಸರ್, ಈಗ ಎಷ್ಟಿದೆ ಸರ್ ಈಗ ರೈತರ ಕಬ್ಬಿನ ಬೆಲೆ ಎಷ್ಟಿದೆ?
ಈಗಾಗಲೇ ಈಗ 3000, 3200 ಈ ರೀತಿಯಾಗಿ ಕೆಲವು ಫ್ಯಾಕ್ಟರಿಗಳು ಘೋಷಣೆ ಮಾಡಿವೆ. ಕನಿಷ್ಠ
ವ್ಯತ್ಯಾಸ ಯಾಕೆ ಸರ್? ಒಂದು ಕಡೆ 3000, ಒಂದು ಕಡೆ 3200.
ಅದು ಅವರ ರಿಕವರಿ ಆಧಾರಿತವಾಗಿ ಬೆಲೆ ವ್ಯತ್ಯಾಸ ಆಗ್ತದೆ. ಆದರೆ ನಮ್ಮ ಬೇಡಿಕೆ ಏಕರೂಪದ ಬೆಲೆ, ಇಡೀ ರಾಜ್ಯಾದ್ಯಂತ ಏಕರೂಪದ ಬೆಲೆ 3500 ರೂಪಾಯಿ ಟನ್ನಿಗೆ ಬೆಲೆಯನ್ನು ನಿಗದಿ ಮಾಡಬೇಕು ಅಂತ ತಿಳ್ಕೊಂಡು ನಮ್ಮ ಮನವರಿಕೆ ಬೇಡಿಕೆಯಾಗಿದೆ. ಸರ್ಕಾರ ಈ ಕೂಡಲೇ ಎಚ್ಚೆತ್ತುಕೊಂಡು ರೈತರ ಸಮಸ್ಯೆಗೆ ಸ್ಪಂದಿಸಬೇಕು. ಈಗಾಗಲೇ ರೈತರು ಅತಿವೃಷ್ಟಿಯಿಂದ ಕೆಲವು ಕಡೆ, ಅನಾವೃಷ್ಟಿಯಿಂದ ಕೆಲವು ಕಡೆ, ಪ್ರವಾಹದಿಂದ ಕೆಲವು ಕಡೆ ತತ್ತರಿಸಿ ಹೋಗಿದ್ದಾರೆ. ಹಾಗಾಗಿ ಉತ್ತರ ಕರ್ನಾಟಕ ಭಾಗದ ರೈತರ ಸಮಸ್ಯೆಗಳಿಗೆ.
ಮಹಾರಾಷ್ಟ್ರ ರಾಜ್ಯದಲ್ಲಿ ಸಾರ್ವತ್ರಿಕ ಚುನಾವಣೆ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಬಸವಕಲ್ಯಾಣ ಶಾಸಕ ಶರಣು ಸಲಗರ್ ಮಹಾರಾಷ್ಟ್ರದ ನಿಲಂಗಾ ಮತಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಸಂಭಾಜಿ ಪಾಟೀಲ್ ಪರವಾಗಿ ಭರ್ಜರಿ ಪ್ರಚಾರ ಕೈಗೊಂಡು ನಿಲಂಗ ಮತಕ್ಷೇತ್ರದ ಆನಂದವಾಡಿ, ಬೋಳೆಗಾಂವ್, ದವಣ್ ಹಿಪ್ಪರ್ಗಾಂವ್ ಸೇರಿ ಹಲವು ಗ್ರಾಮಗಳಿಗೆ ತೆರಳಿ ಮತದಾರರಲ್ಲಿ ಸಂಭಾಜಿ ಪಾಟೀಲ್ಗೆ ಮತ ನೀಡಬೇಕೆಂದು ಮತದಾರರಲ್ಲಿ ಮನೆ ಮನೆಗೆ ಹೋಗಿ ಮತಯಾಚನೆ ಮಾಡಿದರು. ಈ ಬಾರಿ ಸಂಭಾಜಿ ಪಾಟೀಲ್ ಗೆದ್ದು ಬಂದರೆ ರಾಜ್ಯದ ಸಚಿವರಾಗುವುದು ಖಚಿತ, ಹಾಗಾಗಿ ಅವರನ್ನು ಗೆಲ್ಲಿಸಿ ತರುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದರು. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಕಿಟ್ಟ ಗ್ರಾಮದಲ್ಲಿ ಕಿಡಿಗೇಡಿಗಳ ಕೃತ್ಯಕ್ಕೆ ಅನ್ನದಾತನ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಹೀಗಾಗಿ ಅನ್ನದಾತನ ಜೀವನಾಧಾರಿತ ಬೆಳೆ ನಾಶವಾಗಿದ್ದು, ಈ ಹಿನ್ನೆಲೆಯಲ್ಲಿ ಕಂದಾಯ ಇಲಾಖೆ ಮತ್ತು ಕೃಷಿ ಇಲಾಖೆಯಿಂದ ಆದಷ್ಟು ದುಡ್ಡಿನ ಸಹಾಯ ಮಾಡಬೇಕೆಂದು ಬಿಎಸ್ಪಿ ತಾಲೂಕು ಅಧ್ಯಕ್ಷ ಶಂಕರ್ ಪೂಲೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಇಂದು ಬಸವ ಕಲ್ಯಾಣ ತಾಲೂಕಿನ ಕಿಟ್ಟ ಗ್ರಾಮದಲ್ಲಿ ಸರ್ವೆ ನಂಬರ್ 65 ಕಾರ್ತಿಕ್ ಸ್ವಾಮಿ ಅವರ ಹೊಲದಲ್ಲಿ ಏನವರು ಸೋಯಾ ಎಲ್ಲ ತೆಗೆದು ಒಂಜಗಿ ಗುಂಪಾಗಿ ಇಕ್ಕಿದರು. ಅದು ನಿನ್ನೆ ರಾತ್ರಿ ಯಾರು ಕಿಡಿಗೇಡಿಗಳನ್ನಪ್ಪ ಅಂದ್ರೆ ಹೊಟ್ಟೆ ಕಿಚ್ಚಿದಿಂದ ಬೆಂಕಿ ಹಚ್ಚಿ ಆ ಗುಂಪನ್ನು ಸುಟ್ಟು ಹಾಕಿದ್ದಾರೆ. ಇದೇ ಇಲ್ಲೇ ಇರ್ತದೆ, ತಾವು ನೋಡ್ಬೋದು. ನಮ್ಮದು ಒಂದೇನಪ್ಪ ಅಂದ್ರೆ ನಿವೇದನೆ ಇದೆ ಕೃಷಿ ಡಿಪಾರ್ಟ್ಮೆಂಟ್ ಅವರಿಗೆ, ತಮ್ಮಿಂದ ಆದಷ್ಟು ಎಷ್ಟಾಯ್ತೋ ಅಷ್ಟರ ಇವು ಕೃಷಿ ಮಾಡುವಂಥ ಕೂಲಿ ಕಾರ್ಮಿಕರಿಗೆ ನಿಮ್ಮಿಂದ ಹೆಲ್ಪ್ ಮಾಡಿ ಅವರನ್ನು ಇದರಾಗಿಂದು ಎಷ್ಟು ಹಾಳಾಗ್ಯದ ಅದರಷ್ಟು ಅಷ್ಟರ ಸಿಗಪ್ಪೆ ಅವ್ರಿಗೆ ಮಾಡಿ ಪಾಪ ಅವ್ರಿಗೇನೋ ಒಂದು ಒಳ್ಳೆ ಇದು ಮಾಡಿ ಮನವಿ ಮಾಡ್ತೀನಿ. ಅದೇ ರೀತಿ ಏನಪ್ಪ ಅಂದ್ರೆ ನಮ್ಮದು ತಲಾಟಿ ಸಾಬ್ರು ಇದ್ದಾರೆ ಇಲ್ಲಿ, ದುಷ್ಯಂತ್ ರೆಡ್ಡಿ ಸರ್ ಅವರಿಗೆ ಫೋನ್ ಮಾಡಿದ ತಕ್ಷಣ ಬಂದು ಪಾಪ ಅವ್ರನ್ನೂ ನೋಡಿ ವಿಚಾರಣೆ ಮಾಡ್ತಾ ಇದ್ದಾರೆ. ಅವರು ಅವ್ರ ಡಿಪಾರ್ಟ್ಮೆಂಟ್ನಿಂದ ಏನಾಯ್ತು ಅಷ್ಟು ಅವರು ಹೆಲ್ಪ್ ಮಾಡ್ಬೇಕಂತ ಹೇಳಿ ಅವ್ರಿಗೂ ಕೂಡ ಹೇಳ್ತಾ ಇದ್ದೀನಿ. ನಾವು ಒಂದೇ ಮನವಿ ಮಾಡ್ತೀನಿ, ಈ ಥರ ಯಾರು ಕೂಡ ಮಾಡಬೇಡ್ದು, ಎಲ್ಲಿ ಹೋದರೂ ಇಂಥ ಹೊಟ್ಟೆ ಕಿಚ್ಚಿ ಕೆಲಸ ಮಾಡಬೇಡ್ದು. ಅವ್ರಿಗೆ ಏನು ಸಿಗಲ್ಲ ಇದರಲ್ಲಿ, ಅವ್ರು ದುಶ್ಮನ್ಕಿದ್ರಿ ಅದ್ರ ಬಂದು ಒಂದು ಎರಡು ಹೊಡೆದಾಡ್ರಿ. ಬಟ್ ಇಂಥದ್ದೇನಪ್ಪ ಅಂದ್ರೆ ಹಿಂದೆ ಕುಂತು ಬೆಂಕಿ ಹಚ್ಚೋ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ ದಯಮಾಡಿ. ಪಾಪ ಅವರು ವರ್ಷಾನುಗಣತೆ ದುಡಿದು ಬೆಂಕಿ ಅಂತ ಬಿಸಿಲಾಗ ಮಳೆಯಾಗ ಚಳಿಯಾಗ ದುಡ್ದು ಏನಪ್ಪ ಅಂದ್ರೆ ಇಂಥ ಇಷ್ಟೆಲ್ಲ ಮಾಡಿ ಅವರು ಪಾಪ ಸಂಪಾದನೆ ಮಾಡಿ ಎಲ್ಲ ಇಕ್ಕಿದ್ದದಕ್ಕೂ ಉರಿ ಹಚ್ತೀರಿ ಅಂತಂದ್ರೆ ನಿಮ್ಮಂಥ ನಾಲ್ಕು ಯಾರು ಇರ್ಲಿಕ್ಕಿಲ್ಲ. ಬಟ್ ಈ ಥರ ಮುಂದೆ ಯಾರೂ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಯಾರದೇ ರೈತರಿಗೆ ಏನಪ್ಪ ಅಂದ್ರೆ ತೊಂದರೆ ಮಾಡಬೇಡ್ರಿ, ಇಂಥ ಕೆಲಸಗಳು ಆಗಬೇಡ್ದು. ನಾನು ಇನ್ನೊಮ್ಮೆ ಏನು ಹೇಳ್ತೀನಿ ಅಂದರೆ ರೈತ ಸಂಪರ್ಕ ಕೇಂದ್ರ ಅವರಿಗೆ, RSK ಅವರಿಗೆ, ಈ ನಿಮ್ಮದು ಎಷ್ಟಾಯ್ತೋ ಅಷ್ಟು ಏನಪ್ಪ ಅಂದ್ರೆ ಈ ರೈತರಿಗೆ ಹೆಲ್ಪ್ ಮಾಡಬೇಕು. ಅವ್ರಿಗೆ ಏನಪ್ಪ ಅಂದ್ರೆ ಒಳ್ಳೆಯದೊಂದು ಸಹಾಯಧನ ನಾವು ನೀಡ್ಬೇಕಂತೇಳಿ ಒಂದೆರಡು ಮಾತು ಹೇಳಿ.
ಕಳೆದ ತಿಂಗಳು ಗೋವಾದ ಲಾಡ್ಜ್ ಒಂದರಲ್ಲಿ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ನಗರದ ನಿವಾಸಿ ಮಹೇಶ್ ಸುಂಟನೂರ್ ಸಾವಿನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೂಕ್ತ ತನಿಖೆ ಕೈಗೊಳ್ಳುವಂತೆ ಒತ್ತಾಯಿಸಿ ದಿಢೀರ್ ನಗರ ಪೊಲೀಸ್ ಠಾಣೆಗೆ ಮಹಿಳೆಯರು ಲಗ್ಗೆ ಇಟ್ಟಿದ್ದಾರೆ.
ಮಹೇಶನಂಗ ಮತ್ತೊಬ್ರಿಗೆ ಆಗ್ಕೂಡ್ದು ಅಥವಾ ಮಹೇಶ್ನು ಆಗ್ಬಾರ್ದಾಗಿತ್ತು ಅಂತ ನನ್ನ ಮನಸ್ಸಿನಾಗಿತ್ತು.
ಒಂದ್ ವೇಳೆ ಸರ್, ನಾನು ಹೇಳತ್ತೀನಿ, ಮಹೇಶ್ ಉಳ್ದಿದ್ದ ಅಲ್ಲಿ ಸತ್ತು ಅಂದ್ರೆ ಅವ ಜೈಲ್ನಾಗ ಇರ್ತಿದ್ದ ಸರ್.
ಹಾ.
ಅದು.
ಬಸವ ಕಲ್ಯಾಣದ ಸಾಮಾಜಿಕ ಕಾರ್ಯಕರ್ತ ಗೋವಾದ ಲಾಡ್ಜ್ ಒಂದರಲ್ಲಿ ಕಳೆದ ತಿಂಗಳು ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದು, ಇದು ಕೊಲೆ ಅಥವಾ ಪ್ರಚೋದನಕಾರಿ ಆತ್ಮಹತ್ಯೆಯೋ ತಿಳಿಯುತ್ತಿಲ್ಲ ಎಂದು ಕುಟುಂಬಸ್ಥರು ಮಾಧ್ಯಮದ ಮುಂದೆ ಅನುಮಾನ ವ್ಯಕ್ತಪಡಿಸಿದ್ದಾರೆ.
ಅದು ಮರ್ಡರ್ ಇದೆಯೋ ಆತ್ಮಹತ್ಯೆ ಇದೆಯೋ ಅದು ಗೋವಾ ಪೊಲೀಸರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ನಮಗೆ ಅದ್ರ ಬಗ್ಗೆ ಏನೂ ಕಲ್ಯಾಣ್ ಪೊಲೀಸರಿಗೆ ಎನ್ಕ್ವೈರಿ ಹೇಳೇ ಇಲ್ಲ ರೀ. ನಾವೇನು ಹೇಳ್ತಾ ಇದ್ದೀವಿ ರೀ, 16 ತಾರೀಕಿಂದ ಮಿಸ್ಸಿಂಗ್ ಆಗಿದ್ದಾನೆ, 21 ತಾರೀಕಲ್ಲಿ ಅವನು ಸಾವನ್ನಪ್ಪಿದ್ದಾನೆ. ಇದ್ರ ಮಧ್ಯದಲ್ಲಿ ಅವ್ರು ಏನು ಎನ್ಕ್ವೈರಿ ಮಾಡಿದ್ದಾರೆ ನಾವೆಲ್ಲ ಹೇಳಿದ್ದೀವಿ, ಅವರಿಗೆಲ್ಲ ಗೊತ್ತಿತ್ತು ಯಾವ ಪರಿವಾರದವ್ರ ಮೇಲೆ ಡೌಟ್ ಇದೆ ಅಂತ ಅವರೇ ಎಲ್ಲ ಹೇಳಿದ್ದಾರೆ ನಮಗೆ. ಅದ್ರ ಮೇಲೆ ಏನು ಎನ್ಕ್ವೈರಿ ಮಾಡಿದ್ದಾರೆ ಅದ್ರ ಬೇಕಾಗಿದೆ ನಮಗೆ, ಅದು ಮಾಡಿಲ್ಲ ಅವರು. PSI ಅವ್ರು ಕಂಪ್ಲೇಂಟ್ ಕೊಡುವಾಗ ಹೇಳಿದ್ರು ನಮ್ಗೆ ಇವಾಗಲೇ MLA pressure ಇದೆ ಅಂತ ಹೇಳಿ ನಮ್ಮ ಕಂಪ್ಲೇಂಟ್ ಸಹ ತೊಗೊಂಡಿಲ್ಲ ಅವರು. ಆ ಪ್ರೆಷರಿಂದ ಅವ್ರು ಒನ್ ಸೈಡ್ ಆ್ಯಂಗಲಲ್ಲೇ ಅವ್ರು ಎನ್ಕ್ವೈರಿ ಮಾಡಿದ್ದಾರೆ, ನಮ್ಮ ಪರಿವಾರ ಮೇಲೆ ಅಷ್ಟೇ ಎನ್ಕ್ವೈರಿ ಮಾಡಿದ್ದಾರೆ. ಅವ್ರಿಗೆ ಏನು ಕೇಳಿಲ್ಲ, ಏನೂ ಮಾಡಿಲ್ಲ ಅವರು.
तो आपको क्यों लगता है कि एमएलए जो है वन साइड से जो है प्रेशर डाल रहे थे, उनको क्यों प्रेशर डाला जा रहा था?
ಯಾಕಂದರೆ ನಮ್ಮ ಅಣ್ಣ ಪಾಲಿಟಿಕ್ಸಲ್ಲಿ ಓಡಾಡ್ತಾ ಇದ್ದ, ಅವರು ಏನು MLA ಇದ್ದಾರಲ್ಲ ಇವ ಅವ್ರು ಅಪೋಸಿಟ್ ಪಾರ್ಟಿಯಲ್ಲಿ ಇದ್ದ, ಅದು ನಾರ್ಮಲ್ ಇದೆ, ಅವನು ಪಾಲಿಟಿಕ್ಸಲ್ಲಿ ಅವ್ರು ಅಪೋಸಿಟಲ್ಲಿ ಇದ್ದ ಅವನು.
तो आपको लगता है कि लड़की के तरफ से जो है एमएलए जो है पुलिस को प्रेशर डालकर जो है आपका केस नहीं लिया?
ಹಾಂ, ಸಹಿ.
तो अभी आप क्या कहें, अभी आप क्या चाहते हैं टोटली?
ನಮ್ಗೆ ಏನು ಬೇಕಾಗಿದೆ ಅಂದರೆ ಈಗ ಎಲ್ಲರಿಗೂ ಇದು ಏನಾಗಿದೆ ಅಲ್ಲ, ಇದು ಇನ್ಫ್ಲೂಯೆನ್ಸಲ್ಲಿ MLA ಪ್ರೆಷರಲ್ಲಿ ಆ ಥರ ಎನ್ಕ್ವೈರಿ ನಮಗೆ ಬೇಡ. ಈ CPI ಸಾಹೇಬರು ಪರ್ಸ್ನಲಿ ತೊಗೊಂಡು ಮಾಡ್ತೀನಿ ಅಂತ ನಮ್ಗೆ ಏನು ಆಶ್ವಾಸನೆ ಕೊಟ್ಟಿದ್ದಾರೆ, PSI ಮೇಲಂತೂ ನಮಗೆ ಭರವಸೆ ಇಲ್ಲ. ಅವ್ರ ಜಾಗದಲ್ಲಿ ದಕ್ಷ PSI ಬೇಕಿದ್ದರೆ ಮತ್ತೆ ಅವ್ರಿಗೆ ಅಪಾಯಿಂಟ್ ಮಾಡಿ ಅವರಿಂದ ಎನ್ಕ್ವೈರಿ ಮಾಡಿಸ್ರಿ. CPI ಸಾಹೇಬ್ರ ಮೇಲೆ ಭರವಸೆ ಮಾಡಿ ನಾವು ನಿನ್ನ ರಾತ್ರಿ ಪೊಲೀಸ್ ಸ್ಟೇಷನಿಂದ ಭಾಳ ವಿಶ್ವಾಸ ಮಾಡಿ ವಾಪಸ್ ಬಂದಿದ್ದೀವಿ. ಅವ್ರು ಇದೇ ವಿಶ್ವಾಸ ಇಟ್ಕೊಂಡು ಇದು ಏನು ನ್ಯೂಟ್ರಲ್ ಆಗಿ ಎನ್ಕ್ವೈರಿ ಮಾಡಿ ಇದರಲ್ಲಿ ಅವ್ರ ಪರಿವಾರದ ಮೇಲೆ ಏನದ ಸತ್ಯ, ಇನ್ನು ಸಾವು ಹೇಗಾಯಿತು, 5 ದಿನ ಅವ್ರು ಇಬ್ಬರ ನಡುವಲ್ಲಿ ಏನಾಯಿತು, ಅವನು ಸಾವು ಮಾಡ್ಕೋಬೇಕಂದ್ರೂ ಅವ್ನಿಗೆ ಏನು ಪ್ರೆಷರ್ ಇತ್ತು, ಇದೆಲ್ಲ ಅವರು ಎನ್ಕ್ವೈರಿ ಮಾಡಿ ಹೊರಗೆ ತಂದು ಈ ಸಾವಿಗೆ ನ್ಯಾಯ ಸಿಗಬೇಕು, ಇಷ್ಟೇ ಕೇಳ್ತಾ ಇದ್ದೀನಿ ನಾನು.
आपका नाम?
ಸ್ವಾತಿ. ಮಹೇಶ್ ಸುಂಟ್ನೂರಿ ಅವರ ತಮ್ಮ ದೀಪಕ್, ಡಾಕ್ಟರ್ ದೀಪಕ್ ಸುಂಟ್ನೂರಿ ಅವರು ಮಿಸ್ಸೆಸ್ ಆಗಿ.
ಯಾರು ನನ್ನ ವಿರುದ್ಧ ಆರೋಪ ಮಾಡ್ತಾರೆ ಅವರೇ ಇಂದು ಪ್ರತಿಸ್ಪರ್ಧಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಾರೆ ಎಂದು ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಬೀದರ್ ಜಿಲ್ಲಾಧ್ಯಕ್ಷ ಹಾಗೂ ರಾಜ್ಯ ಉಪಾಧ್ಯಕ್ಷ ರಾಜೇಂದ್ರ ಕುಮಾರ್ ಗಂದಗೆ ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಆರೋಪಿಸಿದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ 2024-29ನೇ ಅವಧಿಯ ಬೀದರ್ ಜಿಲ್ಲಾ ಕಾರ್ಯಕಾರಿ ಸಮಿತಿಯ ಚುನಾವಣೆ ಅಂಗವಾಗಿ ಸೋಮಶೇಖರ್ ಬಿರಾದರ್ ಪೆಲಾನ್ನಿಂದ ಬೀದರ್ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಆರೋಗ್ಯ ಇಲಾಖೆಯ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ರಾಜ್ಕುಮಾರ್ ಮಾಳಿಗೆ, ನಾಮಪತ್ರಗಳ ಪರಿಶೀಲನೆ ಹಿಂತೆಗೆಯುವಿಕೆ ನಂತರ 66 ಸ್ಥಾನಗಳ ಪೈಕಿ ವಿವಿಧ ಇಲಾಖೆಗಳಿಂದ 36 ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಹೇಳಿದರು.
ಯಾವಾಗಿದ್ದೀರಿ?
ಈ ಎಲೆಕ್ಷನ್ ಮುಗಿದ ನಂತರ ಡಿಸೆಂಬರ್ 4 ತಾರೀಕಿಗೆ ಅಧ್ಯಕ್ಷ ಚುನಾವಣೆ ನಡೆಯಲಿದೆ. ನಮ್ಮ ಬಹಳಷ್ಟು ಜಿಲ್ಲೆಯಲ್ಲಿ ಒಂದು ಆತಂಕದ ವಾತಾವರಣ ಇತ್ತು. ಅಂದರೆ ಜಿಲ್ಲಾ ಅಧ್ಯಕ್ಷರು ಯಾರಾಗಿ ಈ ಪೆನಲ್ನಲ್ಲಿ ಕಣಕ್ಕಿಳಿತಾರೆ ಅಂತ ಹೇಳಿ, ಖಂಡಿತ ನಮ್ಮ ಪೆನಲ್ನಿಂದ ಸೋಮಶೇಖರ್ ಬಿರಾದರ್ ಅವರು ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಲಿಕ್ಕೆ ನಮ್ಮ ಜಿಲ್ಲೆಯಿಂದ ಗೆದ್ದಂತ ಎಲ್ಲ ಡೈರೆಕ್ಟರ್ಗಳು ನಮ್ಮ ಒಂದು ಬೆಂಬಲಿತ ಅಭ್ಯರ್ಥಿ ಸೋಮಶೇಖರ್ ಬಿರಾದರ್ ಅಂತ ಹೇಳಕ್ ಬಯಸ್ತಾ ಇದ್ದೀನಿ.
ಮಾಜಿ ಸಚಿವ ಹಾಗೂ ಔರಾದ್ ಶಾಸಕ ಪ್ರಭು ಬಿ ಚೌಹಾಣ್ ಮಹಾರಾಷ್ಟ್ರ ರಾಜ್ಯದ ತುಳಜಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರವಾಸ ಕೈಗೊಂಡು ಬಿಜೆಪಿ ಅಭ್ಯರ್ಥಿ ರಾಣಾ ಜಗತ್ ಸಿಂಗ್ ಪಾಟೀಲ್ ಪರವಾಗಿ ಚುನಾವಣಾ ಪ್ರಚಾರ ನಡೆಸಿದರು. ಭಾರತದ ಮೊದಲ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನದ ಹಿನ್ನೆಲೆಯಲ್ಲಿ ದೆಹಲಿಯ ಸಂಸತ್ ಭವನದಲ್ಲಿರುವ ಸಂವಿಧಾನ ಸದನದ ಸೆಂಟ್ರಲ್ ಹಾಲ್ನಲ್ಲಿರುವ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಭಾವಚಿತ್ರಕ್ಕೆ ಸಂಸದರಾದ ಸಾಗರ್ ಖಂಡ್ರೆ ಅವರು ಪುಷ್ಪನಮನ ಸಲ್ಲಿಸಿ ಗೌರವ ಸಲ್ಲಿಸಿದರು. ಬೆಂಗಳೂರಲ್ಲಿ ನಡೆಯುತ್ತಿರುವ ಮೂರನೇ ದಿನಗಳ Green Building Congress Green Expo 2024 ಕಾರ್ಯಕ್ರಮದಲ್ಲಿ ಅರಣ್ಯ ಜೀವಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ್ ಖಂಡ್ರೆ ಭಾಗಿಯಾಗಿ ಜಾಗತಿಕ ತಾಪಮಾನ ಏರಿಕೆ ಮತ್ತು ಹವಾಮಾನ ಬದಲಾವಣೆ ಈ ಕಾಲದಲ್ಲಿ ಹಸಿರು ಕಟ್ಟಡಗಳು ಮಹತ್ವದ ಪಾತ್ರ ವಹಿಸುತ್ತದೆ ಎಂದರು. ಇವಾಗಿದ್ದು ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗೋಣ ಬೀದರ್ ರೌಂಡಪ್ನಲ್ಲಿ. ನಮಸ್ಕಾರ.